ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್, ಬನ್ನಿ ಸರ್. ಏ ಸೀನಾ, ಸಾಹೇಬ್ರು ಸ್ಟೂಲ್ ಕೊಡು. ರಾಜ ಕಾಫಿ ತಗೊಂಬಾರೋ. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಕಾಫಿ ಕೊಡು, ಕೊಡಿ ತಗೊಳ್ಳಿ ಸರ್, ಕುಡೀರಿ ಸರ್.
ಯಾಕೆ ಏನು ಒಂದ್ ಬಂದಿದ್ರೆ ಕೊಡಿ ಅಣ್ಣ.
ಬನ್ನ, ಅಯ್ಯೋ ಎಷ್ಟು ಸಿಂಪಲ್ಲು ಸರ್. ಬನ್ನಿ ಯಾಕೆ ಸರ್, ಬಿರಿಯಾನಿ ತರಿಸ್ತೀನಿ ಸರ್. ಏ ವೆಂಕಟೇಶ, ಒಂದು ಬಿರಿಯಾನಿ ಸರ್. ತಾವ್ ಯಾವ ಎಮ್ ಎಲ್ ಎ ಸರ್?
ಅಯ್ಯ,
ತಮ್ಮ ಕಾರ್ ಯಾವ್ದು ಸರ್? ಬೆನ್ಸಾ, ಹೋಂಡನಾ, ಕಾಂಟೆಸನ, ಟೈಟನಾ? ಹೇಳಿ ಸರ್, ಏನ್ ಪ್ರಾಬ್ಲಮ್ ಅಂತ ರಿಪೇರಿ ಮಾಡ್ಬಿಡ್ತೀನಿ ಸರ್.
ರಿಪೇರಿನೂ ಇಲ್ಲ ಎಮ್ ಎಲ್ ಎನೂ ಅಲ್ಲ ಅಣ್ಣ. ನಾನು ಮಾರೇನಹಳ್ಳಿ ಬೈಲ್ ನಾಟಕದ ಕೃಷ್ಣ ಅಂತ ಯಾವ್ದೋ ವ್ಯಾಜ್ಯ ಮಾಡ್ಕೊಂಡು ಊರ್ ಬಿಟ್ಬಿಟ್ಟು ಬಂದೆ ಕಣಣ್ಣ. ಇಲ್ಲೊಂದ್ ಹೆಣ್ಮಗಳ ಕೈಗೆ ಸಿಕ್ಕಾಕೊಂಡು ಆಗಬಾರ್ದು ಆಗಿ ಕೆಟ್ಟು ಕ್ಯಾರ ಹಿಡ್ದು ಹೊಟ್ಟೆಗೆ ಇಟ್ಟಿಲ್ದಂಗ ಆಗ್ಬಿಟ್ಟೈತೆ. ಒಂದ್ ಕೆಲ್ಸ ಕೊಡಿ ಅಣ್ಣ.
ಹೇಳ ಮೇಲೆ, ಹೇಳ ಮೇಲೆ, ಹೇಳ ಮೇಲೆ. ಕೈಯಲ್ಲಿ ಕೆಲ್ಸ ಇಲ್ಲ, ಎಮ್ ಎಲ್ ಎ ವೇಷ ಬೇರೆನಾ? ನೀನು ವೇಷ ನೋಡಿ ಮೋಸ ಹೋದಲ್ಲೋ, ಹೋಗ ಆಚೆ, ಗೆಟ್ ಔಟ್.
ಅಣ್ಣ ಅಣ್ಣ ಅಣ್ಣ, ವೇಷ ನೋಡಿ ಮೋಸ ಹೋಗೋ ಕಾಲದಲ್ಲಿ ನಾನು ಮೋಸ ಹೋಗ್ಬಿಟ್ಟೆ. ದೊಡ್ಡ ಬಲ್ಸ್ ಮಾಡಿ ಒಂದ್ ಕೆಲ್ಸ ಕೊಟ್ಬಿಡಿ ಅಣ್ಣ. ನೀವು ಎಡಗಾಲಲ್ಲಿ ತೋರ್ಸಿದ್ ಬಲಗೈಲಿ ಮಾಡ್ತೀನಿ ಅಣ್ಣ. ಒಂದು ಕೆಲ್ಸ ಕೊಟ್ಬಿಡಿ ಅಣ್ಣ.
ಹೇಳೆ ಆಮೇಲೆ,
ನೀವು ಕೆಲ್ಸ ಕೊಡ್ತೀನಿ ಅನ್ನೋರ್ಗು ಕಾಲ್ ಬಿಡಲ್ಲ ಅಣ್ಣ.
ಅಯ್ಯೋ ಹೇಳೆ ಆಮೇಲೆ.
ಅಣ್ಣ
ನೋಡು, ನೀನು ಒಳ್ಳೆ ನಿಯತ್ತಿನ ಮನುಷ್ಯನ ತರ ಕಾಣಿಸ್ತೀಯಾ.
ಅಣ್ಣ, ಆದ್ರೆ ಈ ಕೆಲ್ಸ ಬರಲ್ಲ ಅಣ್ಣ.
ಸರಿ, ನಾನು ಕೆಲಸ ಕೊಡ್ತೀನಿ, ಯೋಚನೆ ಮಾಡಬೇಡ, ನಾನೆಲ್ಲ ಹೇಳ್ಕೊಡ್ತೀನಿ. ನಿಯತ್ತ ಕೆಲಸ ಮಾಡು, ಮೇಲೆ ಬರ್ತೀಯಾ, ಆಯ್ತಾ? ಆದ್ರೆ ಯಾರಿಗೂ ಕಾಲಿಗೆ ಮಾತ್ರ ಬೀಳ್ಬೇಡ, ಓಕೆ? ಬಾ.
ಈಶ್ವರಣ್ಣ, ನೀನ್ ತಗೊಂಡಿರೋ ಸಾಲಕ್ಕೆ ಮನೆ ಜಮಾ ಆಯ್ತು, ಇನ್ನು ಸಾಮಾನು ಸರಂಜಾಮು ಬಡ್ಡಿಗೆ ಚುಕ್ತಾ ಆಯ್ತು.
ಎಲ್ಲಿ ಚುಕ್ತಾ ಇತ್ತು ಯಜಮಾನ್ರೆ, ಇನ್ನೂ ಜಾಸ್ತಿನೇ ಆಯ್ತು.
ಮುಚ್ಚೋ ಬಾಯಿ, ಅದು ಚಕ್ರ ಬಡ್ಡಿಗಾಯ್ತು. ಆ ನೋಡಿ, ಇನ್ನೊಬ್ರು ಕಷ್ಟ ನೋಡಿ ನನ್ನ ಮನಸ್ಸು ಸಹಿಸೋದಿಲ್ಲ. ಈಶ್ವರಣ್ಣ, ತಾಯಿ, ನನಗೆ ನಷ್ಟ ಆದ್ರೂ ಪರವಾಗಿಲ್ಲ, ಈ ಬಟ್ಟೆಗಳನ್ನು ತಗೊಂಡೋಗಿ.
ಅಯ್ಯೋ ಪಾಪ, ಈ ಗಂಟುದಾನ ತಗೊಂಡು ಅವ್ರು ಎಲ್ಲಿಗೆ ಹೋಗ್ತಾರೆ? ಹ್ಮ್.
ಪ್ರಾಣಕ್ಕಿಂತ ಹೆಚ್ಚಾದ ನಮ್ಮ ಮೊಮ್ಮಗನೇ ಹೋದ್ಮ್ಯಾಗೆ ಈ ಊರ್ನಾಗ ಇನ್ನೇನೈತೆ? ದೇವ್ರ ನಿಮ್ಮ ಸಂದಾಗಿಟ್ಟಿರ್ಲಿ.
ಈಶ್ವರಣ್ಣ, ನೀವು ಹತ್ತಾರು ಜನಕ್ಕೆ ಊಟ ಹಾಕಿದ ಕೈಯೇ ನಿಮ್ಮಂತವ್ರು ಊರು ಬಿಟ್ಟೋಗದ? ಬನ್ನಿ ನಮ್ಮನೆಗೆ.
ವಾಸಣ್ಣ, ನಮ್ಮ ಮೇಲೆ ಇಷ್ಟೊಂದು ಪ್ರೀತಿ ಮಾಡಿದ್ದೀರಲ್ಲ, ಅಷ್ಟೇ ಸಾಕು. ದೇವ್ರ ಹೆಂಗ್ ದಾರಿ ತೋರ್ತಾನ ಹಂಗಾಗ್ತೈತಿ. ಬರ್ತೀನಿ ಬರ್ತೀನಿ. ನಡಿ.
ಏ ಕೃಷ್ಣ, ಹದಿನೆಂಟು ನಂಬರ್ ಸ್ಪಾನರ್ ಕೊಡು, ಹದಿನೈದು ನಂಬರ್ ಸ್ಪಾನರ್ ಕೊಡು. ಏ ಕೃಷ್ಣ, ಯಾಕೋ ಏನಾಯ್ತು? ಯಾಕೋ ಸಪ್ಕಿದ್ಯಾ?
ಶಿವಣ್ಣ, ನಮ್ ತಾತ ಅಜ್ಜಿ ಜ್ಞಾಪಕಕ್ಕೆ ಬಂದ್ಬಿಟ್ರು. ನಾನು ಊರ್ ಬಿಟ್ಬಿಟ್ಟು ಬಂದ್ಮೇಲೆ ಅವ್ರದೆಷ್ಟು ಕಂಗಾಲಾಗವ್ರೋ ಏನೋ. ನಾನು ಅವ್ರನ್ನ ನೋಡ್ಲೇಬೇಕು.
ಸಮಾಧಾನ ಮಾಡ್ಕೋ ಕೃಷ್ಣ.
ಇಲ್ಲ ಶಿವಣ್ಣವ್ರೆ, ನನ್ನ ಕೈನಲ್ಲಿ ಆಯ್ತಾ ಇಲ್ಲ. ನನ್ನ ಮಳ್ಳಿಗೆ ಹೊರಟಾಯ್ತೀನಿ. ನಮ್ಮ ತಾತ ಅಜ್ಜಿ ಜೊತೆನೆ ಇದ್ಬಿಡ್ತೀನಿ ಶಿವಣ್ಣವ್ರೆ.
ನೋಡು, ನೀನೀಗಿರೋ ಪರಿಸ್ಥಿತಿನಲ್ಲಿ ಅಲ್ಲಿಗೆ ಹೋಗೋದು ಚೆನ್ನಾಗಿರೋದಿಲ್ಲ ಕಣೋ.
ಶಿವಣ್ಣವ್ರೆ, ನನ್ನ ಕೈಲಿ ಆಯ್ತಾ ಇಲ್ಲ.
ಹೋಗೋ, ಈಗಲೇ ಹೋಗೋ. ಒಂಚೂರು ಜವಾಬ್ದಾರಿ ಇಲ್ಲ, ನಾಲ್ಕು ಕಾಸು ಸಂಪಾದನೆ ಮಾಡೋ ಯೋಗ್ಯತೆ ಇಲ್ಲ. ಹಾಗಂತ ತಾನೇ ನಿಮ್ ತಾತ ನಿನಗೆ ಬೈದಿದ್ದು, ಮರ್ತ್ಬಿಟ್ಯಾ?
ನಿನ್ ಗಂಡ್ಸಾಗಿದ್ರೆ ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡಿ ನಿನ್ನ ಕಾಲ್ ಮೇಲೆ ನೀನ್ ನಿಂತ್ಕೋ. ಆಮೇಲೆ ಹಳ್ಳಿಗೆ ಹೋಗಿ ನಿಮ್ ತಾತಾಜಿ ಮುಂದೆ ನಿಂತ್ಕೊಂಡ್ರೆ ನೀನ್ ಹಳ್ಳಿ ಬಿಟ್ಟು ಬಂದಿದ್ದಕ್ಕೂ ಸಾರ್ಥಕವಾಗತ್ತೆ, ನಿನಗೂ ಮರ್ಯಾದೆ ಇರುತ್ತೆ.
ಈಗ ನನ್ನನ್ನು ಏನ್ ಮಾಡು ಅಂತೀರಾ?
ಆ ಟ್ರಯಲ್ಗೆ ಹೋಗ್ಬೇಕಾಗಿರೋ ಗಾಡಿ ರೆಡಿ ಆಗಿದೆ, ಹೋಗಿ ನೋಡು. ಇಬ್ರು ಹೋಗೋಣ. ಹ್ಮ್.
ಬಿರ್ಬಿರ್ನ ಬಿರ್ಬಿರ್ನ, ಬೇಗ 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 ಬೇಗ. ಸ್ವಾಮಿ, ನಮ್ ಕೃಷ್ಣ ನೋಡಿದ್ರ?
ಯಾವ ಕೃಷ್ಣ?
ಇದ್ರಾಗ ಅವನು ನೋಡಿ, ಇವನೇ ನಮ್ ಕೃಷ್ಣ.
ಅಡ್ರೆಸ್ ಇದೆಯಾ?
ಅದೇನು ಗೊತ್ತಿಲ್ಲ.
ಬೆಂಗಳೂರಿನಲ್ಲಿ ಅಡ್ರೆಸ್ ಮನೆ ನಂಬರ್ ಕ್ರಾಸ್ ಇದ್ರು ಹುಡ್ಕೋದ್ ಕಷ್ಟ. ಅಂತದ್ರಲ್ಲಿ ಫೋಟೋ ಹಿಡ್ಕೊಂಡು ರೋಡ್ ರೋಡ್ ಸುತ್ತಿದ್ರಲ್ಲ, ಸಿಗ್ತಾನ? ನೀವೊಂದ್ ಕೆಲಸ ಮಾಡಿ, ಈ ಫೋಟೋ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ದೂರದರ್ಶನ ಕೊಡಿ, ಅಲ್ಲಿ ಸಿಕ್ಕಿದ್ರು ಸಿಗ್ಬೋದು ನಿಮ್ ಕೃಷ್ಣ.
ಪೊಲೀಸ್ ಸ್ಟೇಷನ್ ಬೇಡ
ಬೇಡ ಬೇಡ.
ಬಂತಂದಿದ್ದೀವಿ.
ಎಲ್ಲಿಂದ ತಂದ್ರಿ?
ಅದು ತಕ್ ತಕ್ ತಕ್.
ನಂಗ್ ಗೊತ್ತು ರೀ, ಇದನ್ನ ನೀವು ಕೂಲಿ ಕೆಲಸ ಮಾಡಿ ತಂದ್ರಿ. ನೀವು ತಿನ್ನಿ.
ನಮ್ ಕೃಷ್ಣಂಗೆ
ಕೃಷ್ಣ ತಿನ್ನಪ್ಪ ತಿನ್ನು, ನಿಮ್ ತಾತ ಕೂಲಿ ಕೆಲಸ ಮಾಡಿ ತಂದಿರೋದು.
ಆಫೀಸ್ ಅವರ್ಸ್ ಕ್ಲೋಸ್ ಆಗಿದೆ ಮೇಡಮ್, ಒಳಗಡೆ ಯಾರು ಇಲ್ವಲ್ಲ?
You rascal, gate ತೆಗೆಯೋದ್ ಬಿಟ್ಟು ನನ್ನ ಆಫೀಸ್ ಹತ್ರ ನನಗೆ ಆನ್ಸರ್ ಮಾಡ್ತಿದ್ಯಾ?
ನೀವ್ ಯಾರು ಅಂತ ಗೊತ್ತಾಗ್ಲಿಲ್ವಲ್ಲ?
ನಾನು ಈ ರೂಪಾ ಕಂಪ್ನಿ ಓನರ್ ಮಗಳು.
ಸಾರಿ ಮೇಡಮ್, ನೀವ್ ಬಂದಿರೋದು ರಾಂಗ್ ಅಡ್ರೆಸ್ಗೆ. ಅಲ್ಲಿ ನೋಡಿ.
ಡ್ಯಾಡಿ,
ಆ
ನಮ್ಗೆ ಆಸ್ತಿ ಒಡೆಯ ಬುದ್ಧಿ ಇನ್ನೂ ಬೇಗ ಬಂದಿದ್ದಿದ್ರೆ ನಾವ್ ಹೆಂಗೆಂಗೋ ಇರ್ಬೋದಾಗಿತ್ತು.
ಹ್ಮ್ ಹ್ಮ್ ಗುಣಶೇಖರ, ಮನುಷ್ಯ ಜೀವನದಲ್ಲಿ ಅದೃಷ್ಟ ಅನ್ನೋದು ಒಂದೇ ಒಂದ್ಸತಿ ಬರೋದು.
ಹಾ
ಅದು ಬಂದು ಕದ ತಡೆದಾಗ ನಾವು ಸೈಲೆಂಟ್ ಆಗಿ ಎದ್ದೋಗಿ ಬೋರ್ಡ್ ತೆಗೆದು ಹುಷಾರಿಂದ ಒಳಗಡೆ ಕರ್ಕೊಂಡ್ಬಿಡ್ಬೇಕು.
ಹಾ
ಅದನ್ನೇ ಜಾಣತನ ಅನ್ನೋದು.
ಅಂಕಲ್,
Roopa, don't shout. Heart attack ಆಗೋದು ನೀವು ಹೇಳಿಡ್ರಿ. ನಿಮ್ಮ ಅಪ್ಪ ತರ ನೀನು ಹಾರ್ಟ್ ಅಟ್ಯಾಕ್ ಆಗಿ ನೆಗದ್ ಬಿದ್ದು ಡೆಲ್ಲಿಗೆ ಆಗ್ಬಿಟ್ರೆ?
ಅದಕ್ಕೆ ನನ್ನನ್ನು ಊಟಿ ಕಳಿಸ್ಬಿಟ್ಟು ಬೋರ್ಡ್ ಎಲ್ಲ ಚೇಂಜ್ ಮಾಡ್ಸಿದ್ರಾ?
ಮಜಾ ಮಾಡಕ್ಕೆ ದುಡ್ಡು ಕಾಸೇನಾದ್ರು ಬೇಕಾದ್ರೆ ನಂಗ್ ಅಪ್ಲಿಕೇಶನ್ ಹಾಕೋ.
ಯಾಕೆಂದ್ರೆ ಬ್ಯಾಂಕ್ ಅಲ್ಲಿರೋ ಅಕೌಂಟ್ ನೆಲ್ಲ ಸೀಸ್ ಮಾಡಿಸ್ಬಿಟ್ಟಿದೀನಿ, ನೀನ್ ಒಬ್ಳೆ ಡ್ರಾ ಮಾಡಕ್ ಆಗಲ್ಲ.
What?
ಏ ಭುಜಂಗರಾಯರ ಸಮಸ್ತ ಆಸ್ತಿಗೂ ನಾವೇ ಹಕ್ಕುದಾರರು.
ಎಸ್, ಭುಜಂಗರಾಯರ ಸಮಸ್ತ ಆಸ್ತಿಗೂ ನಾವೇ ಹಕ್ಕುದಾರರು.
ಛೀ! ಬೀದಿಲ್ ಹೋಗೋ ನಾಯಿಗಳನ್ನ ನಮ್ಮಪ್ಪ ಮನೆಗೆ ಸೇರ್ಸ್ಕೊಂಡು ದೊಡ್ಡ ತಪ್ಪು ಮಾಡ್ಬಿಟ್ರು.
ರೂಪಾ,
Shut up! ನಿನ್ನ ಪ್ರೀತಿ ನಿನ್ ಮಾತನ್ನ ನಂಬಿ ನಾನ್ ಮೋಸ ಹೋದೆ. ನೀನು ಸಮಯಕ್ಕೆ ತಕ್ಕಾಗ ಬದಲಾಗೋ ಓಸರಬಳ್ಳಿ. ನಾನ್ ನಿನಗ್ ಬರ್ಕೊಟ್ಟಿರೋದು ಬರೀ ಪವರ್ ಆಫ್ ಅಟಾರ್ನಿ, ರಿಜಿಸ್ಟರ್ ಅಲ್ಲ. Mind it.
ನೀನು ಅಕಾಲ ಮರಣಕ್ಕೆ ತುತ್ತಾದ್ದರಿಂದ general power of authority sale deed ಆಗಿ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ.
ಓಹೋ, ನಾನ್ ಬದುಕಿದ್ದಾಗ್ಲೇ ಸಾಯಿಸೋ ಬಿಟ್ರಾ?
ನೀನ್ ಇನ್ ಮುಂದೆ ಚೆನ್ನಾಗಿರ್ಬೇಕು ಅನ್ನೋದಾಯ್ತಿದ್ರೆ ನಾವ್ ಹೇಳ್ದಾಗ ಕೇಳ್ಕೊಂಡು ನಾವ್ ಹಾಕಿದ್ದನ್ ತಿನ್ಕೊಂಡು ಬಿದ್ದಿರ್ಬೇಕು.
You cheat! ನಾನ್ ಹಾಕಿದ ಅನ್ನ ತಿನ್ಕೊಂಡ್ ಬಿದ್ದಿರೋ ನಾಯಿಗಳು ನೀವು ನನಗೆ ಹೆದರ್ಸ್ತೀರಾ? ನಿಮ್ಗೆ ಏನ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು. ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಅವಳು ಪೊಲೀಸ್ ಸ್ಟೇಷನ್ ಮುಟ್ಟೋದಕ್ಕಿಂತ ಮುಂಚೆ.
ಅವಳಿಗೊಂದು ಗತಿ ಕಾಣಿಸ್ತೀನಿ.
ಏಯ್, ಬಿಡು.
ಡ್ಯಾಡಿ, ನನ್ಗೊಂದ್ ಐದ್ ಸಾವಿರ ರೂಪಾಯಿ ಖರ್ಚಿಗೆ ದುಡ್ಡು ಕೊಡು.
<laughs> ಜುಜುಬಿ ಐದ್ ಸಾವಿರ ರೂಪಾಯಿ ಕೇಳ್ತಾ ಇದೆಯಲ್ಲೋ, ನನ್ಗಿರೋ ಒಬ್ನೇ ಮಗ. ತಗೋ ಹತ್ತು ಸಾವಿರ ರೂಪಾಯಿ, ಮಜಾ ಮಾಡು. <laughs>
<laughs> ಡ್ಯಾಡಿ, ಇನ್ಮೇಲೆ ನಾನೇ ರಾಜ, ನೀನೇ ಕಂತ್ರಿ.
ವಾಟ್
ಮಂತ್ರಿ ಮಂತ್ರಿ.
ಮುಟ್ಟಾಳ್ ನನ್ನ ಮಗನೇ, ನಾನ್ಯಾಕೋ ಮಂತ್ರಿ ಆಗ್ಲಿ? ನಾನು ಚಕ್ರವರ್ತಿ, ನೀನು ಸಾಮಂತ ರಾಜ.